ಕಾರ್ತೀಕ ಹುಣ್ಣಿಮೆಯಾದ ಇಂದು ವಿವಿಧೆಡೆಗಳಲ್ಲಿ ದೇವ್ ದೀಪಾವಳಿಯನ್ನು ಆಚರಿಸಲಾಗುತ್ತಿದೆ. ಕಾಶಿಯು ಇಂದು ಸಾಲಂಕೃತ ದೀಪಗಳಿಂದ ಅಲಂಕರಿಸಲಾಗಿದೆ. ಪ್ರಧಾನಿ narendra modi ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ದೃಷ್ಟಿಕೋನದ ಪ್ರಕಾರ ದೈವಿಕ ಮತ್ತು ಹಸಿರು ಕಾಶಿ ಅನಾವರಣಗೊಂಡಿದೆ. ಕಾಶಿಯ ಘಾಟ್ಗಳು, ಕೊಳಗಳು ಮತ್ತು ಸರೋವರಗಳು ಇಂದು ಸಂಜೆ ದೀಪಗಳಿಂದ ಬೆಳಗಲಿವೆ. 84 ಘಾಟ್ಗಳು, 96 ಕೊಳಗಳು ಮತ್ತು ಸರೋವರಗಳಲ್ಲಿ 2.5 ದಶಲಕ್ಷ ದೀಪಗಳನ್ನು ಇಂದು ಸಂಜೆ ಬೆಳಗಿಸಲಾಗುವುದು. ದೇವ್ ದೀಪಾವಳಿಯ ಅಂಗವಾಗಿ ಕಾಶಿಯ ಅಸ್ಸಿಯಿಂದ ನಮೋ ಘಾಟ್ವರೆಗೆ ಹಲವಾರು ಕಾರ್ಯಕ್ರಮಗಳು ನಡೆಯಲಿವೆ. ಜೊತೆಗೆ ಲೇಸರ್ ಪ್ರದರ್ಶನಗಳು, ಹಸಿರು ಪಟಾಕಿಗಳು ಮತ್ತು ರಂಗೋಲಿ ಆಕರ್ಷಣೆಯ ಕೇಂದ್ರಬಿಂದುವಾಗಿರುತ್ತದೆ. ಸಂಜೆ ಎಲ್ಲಾ ಘಾಟ್ಗಳಲ್ಲಿ ದೀಪಗಳನ್ನು ಬೆಳಗಿಸುವ ಮೂಲಕ ದೇವ್ ದೀಪಾವಳಿ ಪ್ರಾರಂಭವಾಗಲಿದೆ. ಪ್ರಮುಖ ಘಾಟ್ಗಳಲ್ಲಿ ವಿಶೇಷ ಗಂಗಾ ಆರತಿ ನಡೆಸಲಾಗುತ್ತದೆ. ಭಕ್ತರಿಗೆ ಯಾವುದೇ ರೀತಿಯ ಅನಾನುಕೂಲತೆ ಆಗದಂತೆ ಇಡೀ ಕಾರ್ಯಕ್ರಮಕ್ಕೆ ವಿಶೇಷ ಭದ್ರತೆ ಒದಗಿಸಲಾಗಿದೆ. ಪ್ರವಾಸೋದ್ಯಮ ಇಲಾಖೆಯು ಪುರಸಭೆಯ ಸಹಯೋಗದೊಂದಿಗೆ ಘಾಟ್ಗಳು ಮತ್ತು ಬೀದಿಗಳನ್ನು ಅಲಂಕರಿಸಲು ಆಕರ್ಷಕ ಬೆಳಕಿನ ವ್ಯವಸ್ಥೆ ಮಾಡಿದೆ.
प्रधानमंत्री करते हैं, जो उनका एक स्लोगन है, वो आपको मैं दिखाना चाहूंगा कि ये गंगा के किनारे।